ಜೋಳವನ್ನ ತಂದು ಶಿವಮೊಗ್ಗ ವನ್ಯಜೀವಿ ವಲಯದ ಉಪ ಸಂರಕ್ಷಣಾಧಿಕಾರಿ ಕಚೇರಿ ಎದುರು ಸುರಿದು ಪುರದಾಳು ಗ್ರಾಮದ ರೈತರು ವಿಭಿನ್ನವಾಗಿ ಪ್ರತಿಭಟನೆ ನಡೆಸಿದ್ರು. ಶಿವಮೊಗ್ಗ ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಪುರದಾಳು ಗ್ರಾಮದಲ್ಲಿ ಕಳೆದ ಹಲವು ತಿಂಗಳಿನಿಂದ ಕಾಡಾನೆಗಳ ಹಿಂಡು ರೈತರ ಹೊಲ ಗದ್ದೆಗಳ ಮೇಲೆ ದಾಳಿ ನಡೆಸಿ ನಾಟಿ ಮಾಡಿದ ಭತ್ತದ ಗದ್ದೆ, ಅಡಿಕೆ ಸಸಿ, ಫಸಲಿಗೆ ಬಂದಿದ್ದ ಬಾಳೆ ಹಾಗೂ ಮೆಕ್ಕೆಜೋಳವನ್ನ ನಾಶ ಮಾಡುತ್ತಿವೆ. ಕಳೆದ ಹಲವು ದಿನಗಳಿಂದ ಊರಿನ ಒಳಗೂ ಕಾಡಾನೆಗಳು ಪ್ರವೇಶ ಮಾಡ್ತಿವೆ. ಈ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಪ್ರತಿಭಟನಾ ನಿರತ ರೈತರು ಆಕ್ರೋಶ ವ್ಯಕ್ತಪಡಿಸಿದರು.
ತೊಲಗಲೆ ತೊಲಗಲೆ ತೊಲಗಲೆ. ಬೆಲೆ ಕೊಡದ ಅರಣ್ಯ ಇಲಾಖೆಗೆ, ರೈತರ ಮನವಿಗೆ ಸ್ಪಂದಿಸಿದ ಅರಣ್ಯ ಇಲಾಖೆಗೆ ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು. ಅಯ್ಯಯ್ಯೋ,
ಜಮೀನನ್ನು ಧ್ವಂಸ ಮಾಡುತ್ತಿರುವ ಅರಣ್ಯ ಇಲಾಖೆಗೆ, ಆನೆಗಳಿಂದ ದಾಳಿ ಮಾಡಿಸಿ ರೈತರ ಜಮೀನುಗಳನ್ನು ಧ್ವಂಸ ಮಾಡುತ್ತಿರುವ ಅರಣ್ಯ ಇಲಾಖೆಗೆ
ನಾವು ಮಾಡಿಕೊಂಡೇ.
ರೈತರ ಅನ್ನವನ್ನು ಹಾಳು ಕೆಡವುತ್ತಿರುವ ಅರಣ್ಯ ಇಲಾಖೆಗೆ.
ನಾಗರಾಜ ಪಕ್ಕದಲ್ಲಿ ಬರ್ರಿ.
ಈಗ ಸರ್ ಏನಾಗಿದೆ ಅಂದರೆ, ನಾವು ಪುರದಾಳ ಗ್ರಾಮದಲ್ಲಿ ಶರಾವತಿ ಮುಳುಗಡೆ ರೈತರೇ ಹೆಚ್ಚಾಗಿ ವಾಸ ಮಾಡ್ತಾ ಇದ್ದೇವೆ. ಅಲ್ಲಿ ಏನಾಗಿದೆ ಅಂದರೆ, ಎಲ್ಲ ರೈತರಿಗಲ್ಲೂ ಕೂಡ ಒಂದು ಎರಡರಿಂದ ಮೂರು ಎಕರೆಯಷ್ಟು ಜಮೀನನ್ನು ಮಾತ್ರ ಹೊಂದಿದ್ದೇವೆ ಪ್ರತಿ ಕುಟುಂಬದಲ್ಲೂ ಕೂಡ. ನಾವು ಅಡಿಕೆ, ಭತ್ತ, ತೆಂಗು, ಹೀಗೆ ಜೋಳ, ಭತ್ತ ಹೀಗೆ ಬೆಳೆಗಳನ್ನು ಬೆ ಬೆಳೆಕೊಂಡು ಜೀವನವನ್ನು ಸಾಗಿಸ್ತಾ ಇದ್ದೇವೆ. ಮೋರ್ ದ್ಯಾನ್ ಏನು ಅಂದರೂ ಕೂಡ ಒಂದರಿಂದ ಒಂದೂವರೆ ಲಕ್ಷದಷ್ಟು ಆದಾಯ ಪ್ರತಿ ಕುಟುಂಬಕ್ಕೂ ಇದೆ, ತೀರಾ ಏನು ಜಾಸ್ತಿ ಇಲ್ಲ. ಆದರೆ ಏನಾಗ್ತಿದೆ ಅಂದರೆ, ಪ್ರತಿ ವರ್ಷ ಕಷ್ಟಪಟ್ಟು ಬೆಳೀತಾ ಇರ್ತಕ್ಕಂಥ ಬೆಳೆ ಈಗ ಪ್ರತಿನಿತ್ಯದ ಆನೆ ದಾಳಿಯಿಂದಾಗಿ ಸಂಪೂರ್ಣವಾಗಿ ನಾಶವಾಗ್ತಾ ಆಗ್ತಾ ಇದೆ. ಇದು ಕಳೆದ ಮೂರ್ನಾಲ್ಕು ವರ್ಷಗಳಿಂದಲೂ ಕೂಡ ಮರುಕಳಿಸ್ತಾ ಇದೆ. ಇದನ್ನು ಈ ಬಗ್ಗೆ ಈಗ ನಾವು ರೈತರು ನಮ್ಮ ಅನ್ನಕ್ಕೋಸ್ಕರ ನಾವು ಬೀದಿಯಲ್ಲಿ ಇಳಿದು ಬಿಡಿಸೇ ಬೇಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಾವು ಇದ್ದೇವೆ. ಹೀಗಿದ್ರೂ ಕೂಡ ಇದರ ವಿರುದ್ಧ, ಆನೆಗಳ ವಿರುದ್ಧ ನಮಗೆ ರಕ್ಷಣೆ ಕೊಡಿ ಅಂತೇಳಿ ಹಲವು ಬಾರಿ ಅರಣ್ಯ ಇಲಾಖೆಗೆ ಮತ್ತು ಅರಣ್ಯ ಸಚಿವರಿಗೆ ಮನವಿ ಮಾಡಿದರೂ ಕೂಡ ಯಾವುದೇ ರೀತಿಯ ಪ್ರಯೋಜನ ಆಗಿಲ್ಲ. ಇದೇ ರೀತಿ ಮುಂದುವರೆದ್ರೆ ನಾವೇನು ಭಿಕ್ಷೆ ಬೇಡ್ತಕ್ಕಂಥ ಪರಿಸ್ಥಿತಿ ಇರಬೇಕು, ಇಲ್ಲ ವಿಷ ಕುಡಿದು ಸಾಯ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಾವು ಇದ್ದೇವೆ. ಅದಕ್ಕೋಸ್ಕರ ನಾವು ಇವತ್ತು ಒಂದು ಪ್ರತಿಭಟನೆಯನ್ನು ಮಾಡ್ತಿದ್ದೀವಿ ಅರಣ್ಯ ಇಲಾಖೆಯ ಉಪ ಸಂರಕ್ಷಣಾಧಿಕಾರಿಗಳ ಕಚೇರಿ ಎದುರು. ಏನು ಅಂದರೆ, ನಮಗೆ ಆನೆ ವಿರುದ್ಧ ಸಂಪೂರ್ಣವಾಗಿರ್ತಕ್ಕಂಥ ರಕ್ಷಣೆ ಕೊಡಿ, ಇಲ್ಲ ನಮ್ಮ ರೈತರುಗಳಿಗೆ ವಿಷವನ್ನು ಕೊಡಿ ಅಂತಕ್ಕಂಥ ಒಂದು ಆಧಾರದಲ್ಲಿ ನಾವು ಒಂದು ಮಾಡ್ತಾ ಇದ್ದೀವಿ. ದಯಮಾಡಿ ಈ ಬಗ್ಗೆ ಈಗಲಾದರೂ ಕೂಡ ಸರ್ಕಾರ ಮತ್ತು ಅರಣ್ಯ ಇಲಾಖೆಯವರು ಹೆಚ್ಚು ಹೆಚ್ಚಿಕೊಂಡು ನಮ್ಮ ಗ್ರಾಮಕ್ಕೆ ಆನೆಗಳು ನುಗ್ಗದ ರೀತಿಯಲ್ಲಿ ನಮ್ಮನ್ನು ಕಾಪಾಡಬೇಕು ಮತ್ತು ನಮಗೆ ನಮ್ಮ ಬೆಳೆಯನ್ನು ರಕ್ಷಣೆ ಮಾಡೋದ್ರ ಕೂಡ ಜೊತೆಗೆ ನಮ್ಮ ಜೀವವನ್ನು ರಕ್ಷಣೆಯನ್ನು ಮಾಡಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇವೆ. ಪ್ರದೀಪ್ ಎಸ್ ಹೆಬ್ಬೂರ್ ಅಂತ.
ಸತ್ಯಾಗ್ರಹ ಮಾಡ್ಲಿ ಮಾಡ್ಲಿಕ್ಕೆ ಹೊರಟಿದೀವಿ, ಮಾಡ್ತಾ ಇದೀವಿ ಆಲ್ರೆಡಿ. ಏನಕ್ಕೆ ಮಾಡ್ತಿದೀವಿ ಅಂದ್ರೆ, ನಾವೆಲ್ಲ ಪುರದಾಳ್ ಗ್ರಾಮಸ್ಥರು ಬಂದು ಮುಳುಗಡೆ ಸಂತ್ರಸ್ತರು. ಹಿಂದೆ ನಮ್ಮ ಅಜ್ಜವ್ರ ಕಾಲದಿಂದ ಮುಳುಗಡೆ ಆಗಿ ಬಂದು ಒಂದು ಹೆಚ್ಚು ಕಡಿಮೆ ಒಂದು ಅರವತ್ತು ಎಪ್ಪತ್ತು ವರ್ಷಗಳಿಂದ ವಾಸ ಮಾಡ್ಕೊಂಡಿದ್ದಾರೆ ಪುರದಾಳ್ ಗ್ರಾಮದಲ್ಲಿ. ಅವರೆಲ್ಲ ವಾಸ ಮಾಡ್ಕೊಂಡಿದ್ರು. ಅದನ್ನ ನಂತರದಲ್ಲಿ ಅರಣ್ಯ ಇಲಾಖೆ ಕಾಯ್ದೆಗಳು ಬಂದು, ಏನೇನೋ ಕಾಯ್ದೆಗಳು ಬಂದು, ಆನೆಗಳು ಹಾವಳಿನೂ ಶುರುವಾಯಿತು. ಇ ಪಿ ಟಿ ಹೊಡೆದ್ರು, ಮತ್ತೊಂದು ಮಾಡಿದ್ರು, ಏನೇನೋ ಆಯಿತು. ಈಗ ನೋಡಿದ್ರೆ ಆನೆಗಳು ಮನೆಗಳಿಗೆ ನುಗ್ತಾ ಇದ್ದಾವೆ, ಜಮೀನುಗಳಲ್ಲಿ ಬೆಳೆ ನಷ್ಟ ಮಾಡ್ತಾ ಇದೆ. ಹೆಚ್ಚು ಕಡಿಮೆ ನಂದೇ ಆದಂಥ ಮೊನ್ನೆ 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 ಇನ್ನೂ ಒಂದು ಹೆಚ್ಚು ಕಡಿಮೆ ಒಂದು ವಾರದ ಹಿಂದೆ ಒಂದು ಹದಿನೈದು ಎಕರೆ ಹಾಳು ಮಾಡಿದೆ ನಂದು. ನಾನು ನಮ್ಮ ಅಕ್ಕಪಕ್ಕದವ್ರದ್ದು ಒಂದು ಹೆಚ್ಚು ಕಡಿಮೆ ಜೋಳ ಜೋಳ ಇತ್ತು, ಜೋಳ ಬೆಳೆ ಹಾಳು ಮಾಡಿದೆ, ಅಡಿಕೆ ಹಾಳು ಮಾಡಿದೆ, ಭತ್ತ ಹಾಳು ಮಾಡಿದೆ. ಭತ್ತನಂತೂ ಈಗಂತೂ ಒಳ್ಳೆ ಹೊಡೆ ಟೈಮು, ಎಲ್ಲ ಬಂದು ತಿರ್ಕೊಂಡು ತಿನ್ಕೊಂಡು ಹೋಗ್ತಾ ಇದೆ. ಏನು ಬೆಳೆ ಈ ಥರ ಬೆಳೆನೆಲ್ಲ ಕಿತ್ಕೊಂಡು ತಿಂದು ಹೋಗ್ಬಿಟ್ರೆ ಏನು ತಿನ್ಬೇಕು ರೈತರು? ರೈತರು ಒಂದೇ ಅಲ್ಲ, ನಾವು ಹೋಗ್ಲಿ ನಮ್ಮನ್ನೇ ನಂಬ್ಕೊಂಡು ನಮ್ ಈಗ ನಾವು ದೇಶದ ಬೆನ್ನೆಲುಬು, ನಾವು ನಾವೇ ಬೆಳಿಲಿಲ್ಲ ಅಂದ್ರೆ ಇನ್ ಯಾರು ಏನ್ ತಿನ್ನಕ್ ಸಾಧ್ಯ? ಆ ಇದನ್ನೆಲ್ಲ ಯೋಚನೆ ಮಾಡ್ಬೇಕು. ಅಧಿಕಾರಿಗಳಿಗೆ ತಿಳಿಸಿದ್ರೆ ನೀವು ಆನೆ ಬೆಳೆಯೋ ಆನೆ ತಿನ್ನೋ ಅಂತ ಬೆಳೆಗಳನ್ನ ಯಾಕೆ ಬೆಳಿತೀರಾ ಅಂತ ಪ್ರಶ್ನೆ ಮಾಡ್ತಾರೆ ನಮ್ಮ ಡಿ ಸಿ ಎಫ್ ಸಾಹೇಬ್ರು. ಅವ್ರ ಹೆಸರು ಹೇಳ್ಬೇಕು ಅಂದ್ರೆ ಪಟ್ಗಾರ್ ಸಾಹೇಬ್ರು, ಅವರು ಇನ್ನೊಂದು ಹೆಸರು ನನಗೆ ಮರ್ತೋಗಿದೆ, ಪಟ್ಗಾರ್ ಸಾಹೇಬ್ರು ಅವರಿಗೆ ಬೆಳೆ ಸಮೀಕ್ಷೆ ಮಾಡಕ್ ಬಂದಿದ್ರು. ಅವ್ರು ಏನ್ ತಿಂದಿದೆ ಅನ್ನೋ ನೋಡ್ಲಿಕ್ಕೆ ಬಂದಾಗ ನೀವು ಆನೆ ತಿನ್ನೋದು ಯಾಕಪ್ಪ ನೀವು ಬೆಳಿತಿದ್ದೀರಾ ಇಲ್ಲಿ ಅಂತ ಕೇಳ್ತಾರೆ. ಆಮೇಲೆ ನಾವು ಮೋಟ್ರ್ಗಳಿಗೆ ಕರೆಂಟ್ ಒಯ್ದ್ರೆ ಇಲ್ಲಿ ಯಾಕೆ ನೀವು ಕರೆಂಟ್ ಒಯ್ದಿದ್ದೀರಾ ಕೇಳ್ತಾರೆ, ನಮ್ಮನ್ನೇ ಪ್ರಶ್ನೆ ಮಾಡ್ತಾರೆ. ಅವ್ರ ಆನೆ ಬಂದು ಇಷ್ಟೆಲ್ಲ ಹಾನಿ ಮಾಡಿ ಮತ್ತೊಂದು ಮುಗಿದೊಂದಾಗಿ ಒಂದು ವರ್ಷದ ಹಿಂದೆ ಒಬ್ಬ ಸತ್ತೋದ್ರು ಕೂಡ ಅದ್ರ ಬಗ್ಗೆ ನಿಗಾ ಇಲ್ದೇನೆ ಅವರು ರೈತರ ಮೇಲೆ ದೌರ್ಜನ್ಯವಾಗಿ ಮಾತಾಡ್ತಾ ಇದ್ದಾರೆ. ಅವ್ರನ್ನ ಏನ್ ಅನ್ಬೇಕು, ಏನ್ ಹೇಳ್ಬೇಕು? ಬರೇ ಏನ್ ಓದ್ಕೊಂಡ್ ಬಂದಿದೀವಿ ಅಂತ ಹೇಳಿ ಏನು ಬಾಯಿಗೆ ಬಂದಿದೆ ಹೇಳೋಡ ಮಾತ್ ಮಾತಾಡೋದಂಗಾದ್ರೆ ಹಾ ಏನ್ ಹೇಳಿ?
ಇವತ್ತು ನಮಗೆ
ನಮ್ ಬೇಡಿಕೆ ಏನಿಲ್ಲ, ಸುತ್ತ ನಮ್ಮನ್ನ ಪ್ರೊಟೆಕ್ಟ್ ಮಾಡ್ಲಿ. ನಾವು ನಾವು ಆನೆ ಓಡಿಸಿ ಆನೆ ತಗೊಂಡೋಗಿ ಅಲ್ಲಿ ಬಿಡಿ ಇಲ್ಲಿ ಬಿಡಿ ಹೇಳಲ್ಲ. ಆನೆನೂ ಕೂಡ ನೋಡ್ರಿ, ನಮ್ದು ಸಣ್ಣ ಹೊಟ್ಟೆ, ನಾವು ಸಣ್ಣ ಹೊಟ್ಟೆಗೆ ಪೇಟೆಗೆ ಬಂದು ದುಡಿತೀವಿ. ಅದ್ರ ದೊಡ್ಡ ಹೊಟ್ಟೆ, ಮಾರುದ್ದ ಹೊಟ್ಟೆ, ಎಲ್ಲೆಲ್ಲಿಗೆ ಹೋಗ್ಬೇಕು, ಕಷ್ಟ ಇರತ್ತೆ ಅದ್ರದ್ದು. ಅದಕ್ಕೂ ನಾನಾ ತರ ತಿನ್ಬೇಕು ಅನ್ನೋದು ಇರತ್ತೆ, ಇಲ್ಲ ಅಂತಲ್ಲ. ಅದನ್ನೆಲ್ಲದನ್ನು ಏನ್ ಮಾಡ್ಬೇಕು ಈ ಅಧಿಕಾರಿಗಳು, I A S I P S ಸುಮ್ ಸುಮ್ನೆ ಮಾಡಿ ಬಂದಿರಲ್ಲ ಅವ್ರಲ್ಲ, ಅದೆಲ್ಲದನ್ನು ತಿಳ್ಕೊಂಡಿರ್ತಾರೆ, ಓದಿರ್ತಾರೆ. ಅದನ್ನ ಕರೆಕ್ಟ್ ಆಗಿ ಎಲ್ಲಿ ಏನ್ ಮಾಡ್ಬೇಕು, ಆನೆಗಳನ್ನ ಹೆಂಗ್ ಕಂಟ್ರೋಲ್ ಮಾಡ್ಬೇಕು, ಮನುಷ್ಯರನ್ನ ಹೆಂಗೆ ಅವ್ರಿಗೆ ಏನ್ ಮಾಡ್ಬೇಕು, ಯಾವ ಸರ್ಕಾರ ಈಗ ಏನ್ ನನ್ನ ಇದೆಯಲ್ಲ ಅದನ್ನೆಲ್ಲ ಕರೆಕ್ಟಾಗಿ ಬಳಸ್ಲಿ. ಆನೆ ಇ ಪಿ ಟಿ ಹೊಡಿಬೋದು, ಡ್ರಂಚಿಂಗ್ ಇದು ಟ್ರಂಚಿಂಗ್ ಮಾಡ್ಬೋದು, ಅಲ್ಲಿಂದ ಬೇಲಿ ಫೆನ್ಸ್ ಸೋಲಾರ್ ಫೆನ್ಸ್ ಮಾಡ್ಬೋದು. ಯಾವ್ದನ್ನು ಮಾಡ್ದೇನೆ ನೀವು ಮುನ್ನೂರು ಎಕರೆ ಇದ್ದದ್ದು ಆರ್ನೂರು ಎಕರೆ ಕಡ್ದಿದ್ದೀರಾ ಅಂತ ಸಿ ಸಿ ಎಫ್ ಸಾಹೇಬ್ರು ಹೇಳ್ತಾರೆ. ಏನ್ ಅರ್ಥ ಇದೆಯಲ್ಲ ಹಂಗಾರೆ ಹೇಳ್ಬಿಟ್ರೆ? ಆ ಹಿಂದೆ ಯಾವತ್ತೋ ಒಂದ್ ಅರವತ್ತು ವರ್ಷದ ಹಿಂದೆ ನಮ್ಮ ಅಜ್ಜಾರ್ ಬಂದಾಗ ಮುನ್ನೂರು ಎಕರೆ ಜಮೀನ್ ಕೊಟ್ಟಿದ್ರು, ಇಲ್ಲ ಅಂತ ಹೇಳಲ್ಲ. ಆಗ ನಮ್ಮಪ್ಪ ಒಬ್ರೇ ಇದ್ರು, ಈಗ ನಮ್ಮಪ್ಪ ಏಳು ಜನ ಮಕ್ಳಿದೀವಿ ನಾವು, ನಮ್ಗೆ ಈಗ ಎಷ್ಟು ಎಕರೆ ಬೇಕು? ಆಗಿರತ್ತೆ, ಅನಿವಾರ್ಯ ಕಡ್ದಿರ್ತಾರೆ, ಇಲ್ಲ ಅಂತಲೂ ಹೇಳಕ್ ಬರಲ್ಲ. ಅದನ್ನ ಇವ್ರು ಹೇಳೋ ರೀತಿಲಿ ಕೇಳೋ ರೀತಿಲಿ ಮಾಡ್ಬೇಕು. ಇವ್ರು ಇದುವರೆಗೂ ಇನ್ನು ಇವ್ರ ಜಮೀನನ್ನೇ ಬಿಟ್ಕೊಟ್ಟಿಲ್ಲ ಇವ್ರು. ರೈತರಿಗೆ ಮುಳುಗಡೆ ಮುಳುಗಡೆ ಆಗಿ ಬಂದ್ಮೇಲೆ ಎಷ್ಟ್ ಬಿಟ್ಕೊಡ್ಬೇಕಾಯ್ತು ಜಮೀನನ್ನ? ಬಿಟ್ಕೊಟ್ಟಿದಾರಾ? ಬಿಟ್ಕೊಟ್ಟಿಲ್ಲ. ಆನೆಯಿಂದ ತುಂಬಾ ಹಾನಿಯಾಗಿದೆ ಅಣ್ಣ. ಆನೆಯಿಂದ ಜೀವ ಜೀವನ್ ನಾಳೆ ಹೆಚ್ಚು ಕಡಿಮೆ ನಾಳೆ ನಮ್ಮ ಮಕ್ಳು ಹೈಸ್ಕೂಲಿಗೆಲ್ಲ ಹೋಗಲ್ಲ.
ಜೀವ ಜೀವ ಜೀವ
ಹೈಸ್ಕೂಲ್ ನಮ್ಮೂರ್ ಹೈಸ್ಕೂಲ್ ಬಂದು ಕಾಡಿನ ಭಾಗದಲ್ಲಿದೆ, ಅಲ್ಲಿಗೆ ಮಕ್ಳು ಹೋಗ್ಬೇಕಾ ಬೇಡ? ಹಂಗಾದ್ರೆ ದೇವಸ್ಥಾನ ಬಂದು ಕಾಡಿನ ಭಾಗದಲ್ಲಿದೆ, ಹೋಗಕ್ ಆಗ್ತಿಲ್ಲ.
ಸಂಜೆ ಆದ್ಮೇಲೆ ಹೊರಡೋದು ಕಷ್ಟ.
ಪೇಟೆಗೆ ಹೋಗ್ಬೇಕು ಅಂದ್ರೆ ನಾವು ಮೇನ್ ರೋಡಿಗೆ ಮೇನ್ ರೋಡಲ್ಲಿ ಓಡಾಡ್ಬೇಕು ಅಂದ್ರೆ ಕಷ್ಟ ಆಗಿದೆ. ಇದೆಲ್ಲದು ತುಂಬಾ ಕಷ್ಟ ಇದೆ. ಎಲ್ಲದನ್ನು ಕೂಡ ಈ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಬೃಹತ್ ಪ್ರತಿಭಟನೆ ಇಲ್ಲಿಗೆ ಮುಗಿಯಲ್ಲ, ಇದು ಇನ್ನು ಕಂಟಿನ್ಯೂ ಆಗತ್ತೆ. ಇದು ಇದು ಕರೆಕ್ಟ್. ಇದೇನು ಹಾರಿಕೆ ಉತ್ತರ ಕೊಟ್ರೆ ಇದ್ರ.
ನೀವು ಬೇರೆ ಕಡೆ ಹೋಗಬೇಕು, ಇದು ವೈಲ್ಡ್ ಲೈಫ್ ಏರಿಯಾ, ಇದು ಪ್ರಾಣಿಗಳಿಗೆ ಯೋಗ್ಯವಾಗಿರ್ತಕ್ಕಂಥ ಏರಿಯಾ ಅಂತ ಹೇಳಿ ನಮಗೆ ಆನೆಗಳನ್ನು ಇಲ್ಲಿ ತಂದು ಊರಿನಲ್ಲಿ ಊರಿನ ನಮ್ಮ ಸುತ್ತಮುತ್ತ ಕಾಡುಗಳಲ್ಲಿ.
ಮಾಡಿದ್ರು. ಈಗ ನೀವು ಹೇಗೆ ಬೈತಿದ್ದೀರಲ್ಲ ಹಾಗೆ ಆ ಆನೆನೆಲ್ಲ ಒಂದು
ಇಲ್ಲ.
ಪುರ್ದಾಳ ಆನೆ ಕಾರಿಡಾರಲ್ಲಿ ಇಲ್ಲ.
ಆನೆ ಓಡಾಡುವಂಥ ಜಾಗದಲ್ಲಿ ಜನವಸತಿ ಪ್ರದೇಶ ಆದಾಗ ಆ ಒಂದು ಕಾರಿಡಾರ್ ಬ್ರೇಕ್ ಆದಾಗ ಅವು ಬೇರೆ ಒಂದು ದಾರಿನೇ ಹಿಡಿದು ಹಿಡ್ಕೊಂಡು ಹೋಗ್ತವೆ. ಸೊ ಆ ಅದರಿಂದ ಸಮಸ್ಯೆ ಆಗ್ತದೆ.
ಅಲ್ಲ, ಕಾರಿಡಾರ್ ಬಗ್ಗೆ ಯೋಚನೆ ಯಾಕೆ ಮಾಡ್ತಿಲ್ಲ? ಅದನ್ನ ಮತ್ತೆ ಇದು ಮಾಡ್ಬೋದಲ್ಲ.
ಕಾರಿಡಾರ್ ಇರೋದೇ ಬ್ರೇಕ್ ಆಗಿರೋದ್ರಿಂದ ಈ ಸಮಸ್ಯೆ ಆಗ್ತಿರೋದು.
ಸರ್, ಅಂದ್ರೆ ಶರಾವತಿ ಮುಳುಗಡೆ ರೈತರು ಕಾರಿಡಾರ್ನ ಬ್ರೇಕ್ ಮಾಡಿದ್ರಂತನಾ?
ನಾನು ಆ ಥರ ಹೇಳಿಲ್ಲ, ನಾನು ಆ ಥರ ಹೇಳಿಲ್ಲ.
ಅಲ್ಲ, ನೀವು ಹೇಳಿದ ಹಂಗೆ ಅರ್ಥ ಅಲ್ಲ ಸರ್, ನೀವು ಹೇಳಿರೋದು ಅದೇ ಥರ ಅರ್ಥ ಆಯ್ತಲ್ಲ ಸರ್.
ನೀವು ಅದನ್ನು ತಪ್ಪಾಗಿ ಅರ್ಥೈಸ್ತಾ ಇದ್ದೀರಿ,
ನೀ ಅಲ್ಲ, ನೀವೇ ಹೇಳಿದ್ದು.
ನೀವು ತಪ್ಪಾಗಿ ಅರ್ಥೈಸ್ತಾ ಇದ್ದೀರಿ. Thank you.
ಇವತ್ತು ಪುರದಾಳ್ ಗ್ರಾಮಸ್ಥರು ಬಂದು ಇಲ್ಲಿ ಫಾರೆಸ್ಟ್ ಇಲಾಖೆ ಹತ್ರ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿರ್ತಕ್ಕಂಥ ವಿಚಾರ ನನಗೆ ಬೆಳಗ್ಗೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಸದಸ್ಯರಾದಂಥ ಪ್ರದೀಪ್ ಅವ್ರು ಫೋನ್ ಮಾಡಿ ಹೇಳಿದರು. ನಿನ್ನೆನೇ ಹೇಳಿದರು ನನಗೆ ಇನ್ಫಾರ್ಮಿಂಗ್ ಇದೆ, ನಮ್ಮ ಊರವರೆಲ್ಲ ನಾಳೆ ಅಲ್ಲಿ ಬರ್ತಿದ್ದೀವಿ ಅಂತ ಹೇಳಿ. ಆಯಿತು ಬರ್ರಪ್ಪ, ಮತ್ತು ನಾವು ಈ ಪ್ರತಿ ವರ್ಷವೂ ಈ ಗೋಳು ನಿಮ್ಮ ಊರಲ್ಲಿ ಇವತ್ತೇನು ಆಗಿದೆ, ಅದು ಮಲೆಶಂಕರ ಮಂಜರಿಕೊಪ್ಪದ ಕಡೆಗೆ ಆಗ್ತಾಯಿತ್ತು ಪ್ರತಿ ವರ್ಷವೂ. ಪಾಪ ಅವರೆಲ್ಲ ಮರ ಏರಿಬಿಟ್ಟು ಕೂತ್ಕೊಂಡು ಆನೆಗಳನ್ನು ಕಾಯೋ ಮಟ್ಟಕ್ಕೆ ಅವ್ರ ಪರಿಸ್ಥಿತಿ ಇದ್ದಿದ್ದು. ಬಹುಶಃ ನಾಲ್ಕು ತಿಂಗಳಿಂದನೂ ಅಲ್ಲಿ ಒಂದು ಆನೆದು ನನಗೆ ಕಿವಿಗೆ ಬೀಳಲೇ ಇಲ್ಲ. ಸೊ ನಾನು ಅಂದ್ಕೊಂಡೆ ಅಲ್ಲಿರೋ ಆನೆನೆಲ್ಲ ಫಾರೆಸ್ಟ್ನವ್ರು ಮತ್ತೆ ಅವ್ರ ಕಾಟಕ್ಕೆ ಅವ್ರು ಬೈಯೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಈಗ ನೀವು ಹೇಗೆ ಬೈತಿದ್ದೀರಲ್ಲ ಹಾಗೆ ಆ ಆನೆನೆಲ್ಲ ಈ ಕಡೆ ಕಳಿಸ್ಬಿಟ್ರೇನೋ ಅಂತೇಳಿ ನಾನು ಅಂದ್ಕೊಂಡೆ. ಫಾರೆಸ್ಟ್ನವ್ರು ಬೇಜಾರಾಗ್ತಾರೋ ಖುಷಿ ಆಗ್ತಾರೋ ಅದು ನನಗೆ ಗೊತ್ತಿಲ್ಲ. ನಮ್ಮ ರೈತರ ವಿಚಾರದಲ್ಲಿ ಬಂದಾಗ ನಾವು ಯಾರೂ ಸಹ ಎನ್ಕ್ರೋಚ್ಮೆಂಟರ್ಸ್ ಇಲ್ಲ ಇಲ್ಲಿ, ಎಲ್ಲ ಶರಾವತಿ ಮುಳುಗಡೆ ಪ್ರದೇಶದ ಜನ ಇದ್ದಾರೆ. ಅಲ್ಪ ಸ್ವಲ್ಪ ಎನ್ಕ್ರೋಚ್ಮೆಂಟ್ ಆಗಿರ್ಬೋದು, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ನೀವು ಯಾವಾಗ ಫಾರೆಸ್ಟು ಕಾರಿಡಾರ್ ಇದೆ ಅಂತ ನೀವೇನು ಆನೆ ಕಾರಿಡಾರು ಕಾರಿಡಾರ್ ಅಂತ ಹೇಳ್ತೀರಲ್ಲ, ಬಟ್ ಆ ಕಾರಿಡಾರಕ್ಕೆ ಜನರಿಗೆ ರಕ್ಷಣೆ ಕೊಡ್ತಕ್ಕಂಥ ಜವಾಬ್ದಾರಿ ಇಲಾಖೆದಿರುತ್ತೆ. ಬಡ್ಜೆಟಲ್ಲಿ ಕಳೆದ ಬಾರನೇ ನಾವು ರೈಲ್ವೆ ಇದರಿಂದ ಏನು ಕ ಹಳಿಗಳಿಂದ ನಾವು ಫೆನ್ಸಿಂಗ್ ಮಾಡ್ತೀವಿ ಅಂತ ಹೇಳಿ ಹೇಳಿದರು. ಬಟ್ ನನ್ನ ಕ್ಷೇತ್ರದಲ್ಲಂತೂ ಅದು ಇದುವರೆಗೂ ಎಲ್ಲೂ ಆಗಲೇ ಇಲ್ಲ. ಬರೀ ಬಡ್ಜೆಟಲ್ಲಿ ನಾನು ಘೋಷಣೆ ಮಾಡಿದ್ದನ್ನು ನಾನು ನೋಡಿ ಆಯಿತು. ನಾನು ಕಳೆದ ಬಾರದಿಂದನೂ ನೋಡ್ತಾ ಇದ್ದೀನಿ. ಅದು ಬಹುಶಃ ನಮಗೆಲ್ಲೆಲ್ಲೂ ಅದು ಕಣ್ಣಿಗೆ ಕಂಡಲೇ ಇಲ್ಲ, ನನ್ನ ಕ್ಷೇತ್ರದಲ್ಲಂತೂ ಕಂಡಿಲ್ಲ. ಬಟ್ ಇದೇ ಥರ ಮುಂದುವರೆದ್ರೆ ಮತ್ತು ನಮ್ಮ ಭಾಗದ ರೈತರು ಹೇಳೋದು ನನಗೂ ಎಲ್ಲ ಒಂದು ಕಡೆ ಕೆಲವೊಂದು ಸರಿ ಅನುಮಾನ ಅನಿಸ್ಬಿಡುತ್ತೆ, ಇವರೆಲ್ಲ ಬಹುಶಃ ಅವ್ರು ಗಲಾಟೆ ಮಾಡಿದ್ರು ಅಂತೇಳಿ ಈ ಕಡೆ ಕಳಿಸೋದು, ಈ ಕಡೆ ಗಲಾಟೆ ಮಾಡಿದ್ರು ಅಂತ ಆ ಕಡೆ ಕಳಿಸೋದು, ಆನೆ ಈ ಥರ ಮಾಡ್ತಿದ್ದಾರೆ. ಎಲ್ಲ ಸಾಕು ಆನೆಗಳೇ ಬರ್ತಾ ಇದ್ದಾವೆ. ಯಾಕಂದರೆ ಪಟಾಕಿ ಹೊಡೆದ್ರು ಹೆದರೋದಿಲ್ಲ, ಟಾರ್ಚಿಗೂ ಹೆದರೋದಿಲ್ಲ ಆನೆಗಳು ಅಂದರೆ ಕತೆ ಏನು? ನಾವು ಯೋಚನೆ ಮಾಡಬೇಕಾಗುತ್ತೆ. ಸಹಜ, ನಮ್ಮ ತಲೆಯಲ್ಲಿ ಆ ಯೋಚನೆಗಳು ಬರೋದು ಸಹಜ ಮನುಷ್ಯರಾಗಿ. ಆ ರೀತಿ ದಯವಿಟ್ಟು ನಾನು ಫಾರೆಸ್ಟ್ ಇಲಾಖೆಯವರಿಗೆ ನಾನು ಅಧಿವೇಶನದಲ್ಲೂ ಮಾತಾಡಿದ್ದೀನಿ, ಕಳೆದ ಬಾರಿ ನಮ್ಮ ಕೆ ಡಿ ಪಿ ಮೀಟಿಂಗಲ್ಲೂ ಸಹ ಈ ವಿಚಾರ.